ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನೀನು ಇನ್ನೋಡ್ತಾಳ್ಯಾಕ ಇನ್ನೋಡ್ತಾಳ್ಯಾಕೆ ಕ್ಯಾಟ್ವಾಕ್ ಜಲ್ದಿ ಟೈಮ್ ಇಲ್ಲ ಅ ಲಕ್ಷ್ಮಣಕ್ಕಾ ಎಲ್ಲೆ ಲಕ್ಷ್ಮಣ ಬರಬೇಡ ನಿಂಗೆ ಹಾ ರೈಟ್ ವಾಹ್ ಸಾಯಿಸಕ ವಾಹ್ ಸೂಪರ್ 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 ಅಮ್ಮ ಕೊರವಾರ ಕೆರೆಗೆ ಎಮ್ಮ ಹೊಳೆ ನಡೆದಕ್ಕೆ ಆಗುತ್ತಾ ಅವಿ ನಾ ಬಂತಾ ತ ಹೊಟ್ಟಿ ಕಿಚ್ಚು मारತಾನವಾ ಅಕ್ಕ ನಿನ್ನ ಚಂದ ಇಲ್ಲಲ್ಲ ಅಯ್ಯಯ್ಯೋ ಕಿಚ್ಚು ಚಂದ ತುಮಿ ತುಳಕಿ ರಮೇಶನ ಕಡೆ ಹೋಗೈತು ಮಾತಾ ನಮ್ಮ ಅಕ್ಕ ಹುಟ್ಟುವಾಗ ಯಾಪಲ್ ತಿಂದು ಬೆಳದಾಗ ಗೊತ್ತಿತ್ತು ಏ ಅಪಲ್ ತಿನ್ಸಿಲಿಕ್ಕೆಗೆ ಈಕಿ ನಮನಿ ಆಗಕ್ಕೆ ನನಗೆ ಗೊತ್ತಾಗೈತಿ ಈಕಿ ದಪ್ಪ ಅಲ್ಲಿ ಚಂದ ಅಲ್ಲಿ ಅಂತ ಅವ್ರ ಅಪ್ಪ ದಿನ ಈಕೀಗೆ ಹಾಲಲ್ಲಿ ಹೇಲಿ ಹಾಕಿ ಕುಡಿಶ್ಯಾಣ ಅವು ಏಯ್ ಬರೋಬ್ಬರಿಲ್ಲ ಉ ಆ ಹಾಲು ಕುಡಿಲ ಒಯ್ ನೀ ಹಾಲು ಕುಡಿ ಆಕಿ ಹಾಲಕ್ಕಿ ಪುಡಿ ನಮ್ಮವ್ವನ ಕೇಳೋಣ ನಾ ಏನು ಅಂದ್ಯೋನ ಹೇಲಕ್ಕಿ ಪುಡಿ ಹಾಂ ನಮ್ಮವ್ವನ ಕೇಳ್ಬೇಕಾರೆ ನೋಡಲ್ಲಿ ಯಾರು ನಿಮ್ಮವ್ವ ಎಲ್ಲಿ ಕುಂತಿರೋದು ನೋಡಿ ನಮಸ್ಕಾರ ರೀ ಅವ್ರು ಅರ್ಮದಿರಿ ಚೆಸ್ ಏಯ್ ಕನ್ಫ್ಯೂಸ್ ಆಗತೈತಿ ಐ ಅಲ್ಲಿ ನೋಡಿ ನಿಮ್ಮ ಚೆಸ್ ಮಾದ ಇಲ್ಲ ಮುದು ಅಮ್ಮರಿಗೆ ಅಮ್ಮ ಅಂತರ ಐ ಅಂತಿರ ಎರಡು ದೇವರಿಗೆ ಒಪ್ಪತ್ತಿಮಾಲಯ ತಪಸ್ಸು ಮಾಡ್ಯಾರ ಹಿಮಾಲಯದ ಮಾಡಿಲ್ಲ ಗುಡ್ಡದ ಬಸವನ ಕೇ ಇರ್ಲಿ ಹಾ ಹಾಲು ಕುಡಿತಿಲ್ಲ ಹಾಲು ಕುಡ್ತೀನಿ ದಿನ ದಿನ ಇದು ಮ ನಮ್ಮ ಮಮ್ಮಿ ಬೆಳಿಗ್ಗೆ ಒಂದ್ ಗ್ಲಾಸ್ ಮಧ್ಯಾಹ್ನ ಒಂದು ಗ್ಲಾಸ್ ಸಂಜೆಗೆ ಒಂದು ಗ್ಲಾಸ್ ಈಗೋ ತ್ರೀ ಟೈಮ್ ಹಾಲು ಯಾ ಆ ಕಂಬ ಸರ್ ಹ್ಮ್ ಅವೇ ನಾನು ಹೇಳಿ ಅಳಗ್ಯಾಡ್ಸ ಇಲ್ಲವ ತಡಿ ನಾ ಮನಸ್ಸು ಮಾಡ್ರಿ ಬಿಡ್ತೀನಿ ಆದ್ರೆ ಹುಡುಗರು ದಾರಿ ಬಿಡೇ ಏ ಅಣ್ಣ ನಾನ ಕರ್ಕೊಂಡೋಗಿ ಬರ್ತೀನಿ ಅಳ್ಗ್ಯಾಡ್ಸ್ಬಾ ಬಾ

ಅವ 얘는 ಅಂತ ಗೊತ್ತನ ಮನಿಗೆ ಸೊಸಿ ಆದ್ರಾ ಕಾಕಾ 얘는 ಅಂತ ಗೊತ್ತನ ಏನು ನೌನ ಮಂದ ಬಾಳದರ ಬಾ ಇಲ್ಲ ಅಂದ್ರೆ ಹೇಳ್ತಿದ್ ನಿನ್ ಸುದ್ದಿ ನಾವ್ಯಾಕ ಯಾಕ ಅಂಜುನಕ್ಕ ಅವ್ ಇ ಕೇಳಿಲ್ಲ ಏ ಬಾಳ ಬೇಡ ಈ ಮೂರತ್ತಾ ಹಾಲು ಕುಡಿತಿಲ್ಲ ಆ ಕಂಬಾಳ ಗೆರೆ ಆ ನೀನು ನಿಮ್ಮ ಹುಡುಗರು ಒಷ್ಟ್ರ ಸೇರಾಣ ಗೆರೆ ಏ ನಾವ್ ಅಪ್ಪನ ಅಲ್ಲಿ ಗೆರ್ಸ್ ನಾನು ಅದೆ ಹೆಂಗ ನಿಮ್ಮವನು ಮೂರ ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವಾ ಅಲ್ಲಿ

ಮನಿಗ ಸನಿಗ ಸೊಸ್ಯ ಬಾಗಲೀಗ್ ಸೇರಿ ಊರಿಗೆ ಸೊಸ್ಯಾ ಅಗಸ ಮಾಲಿಯ ಕಾಕಾಗ ಗಂಡು ಬಿದ್ದಿರಿ ನೀವು ಇಲ್ಲಿ ಗೌಡ್ರಿ ಇದ್ರಿ ಎಲ್ಲಿ ನಿಂಗನ ಗೌಡ್ರಿ ನಿಂಗನಗೌಡ್ರಿ ಎಲ್ಲಿ ಹೋದ್ರ ಗೌಡ್ರ ಬಟ್ಟೆ ಪ್ಯಾಕ್ ಮಾಡ್ಕೊಂಡ್ ಬರಕ್ ಬಂದ್ಗುಟ್ ಸೀದಾ ಸುಭಮಾ! ಎಲ್ಲದ ಮೂಲ ನಿಲ್ಸಿರಲ್ಲ ನಿಗುದಿಲ್ಲ ನಿಮ್ಮ ನಿಮ್ ಕಾಕಾರಿ ನಿಗುಲ್ಲ ಅಲ್ಲಿ ಯಾಕೆ ಮೂಲ್ಯ ನಿಂದ್ರ ಸರಿ ಹೊರಗೆ ಬಂದ್ರೆ ಅಲ್ಲಿ ನೀ ಎಲ್ಲಾರು ಬಟ್ಟ ಅಲ್ಲಿ ಯಾಕೆ ಪಾಳಿ ಬಂದಿಲ್ಲ ಸುಮ್ನ ಚಂದಿಲ್ಲ ನೀವು ನೋಡಿ ಅಲ್ಲ